ಆ್ಯಕ್ಚುಲಿ ನಮ್ಮ ಕಾಳನ್ನು ತಗೊಂಡು ವೀಲ್ ಅಲೈನ್ಮೆಂಟ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಪ್ರತಿ 10,000 ಕಿಲೋಮೀಟ್ರಿಗೆ ಒಂದ್ಸಲ ವೀಲ್ ರೊಟೇಷನು ಮತ್ತು ಅಲೈನ್ಮೆಂಟ್ ಎರಡೂ ಕೂಡ ಮಾಡಬೇಕಾಗಿರುತ್ತೆ. If in case ಈ ಮಧ್ಯದಲ್ಲಿ ಏನಾದರೂ ನಾನು ಲಡಾಖ್ ಏನಾದರೂ ಹೋದರೆ ಅಥವಾ ಬೇರೆ ಯಾವುದಾದ್ರೂ ರೈಡ್ ಮಾಡಿದ್ರೆ ಗಾಡಿ ರೆಡಿ ಮಾಡ್ಕೊಂಡು ಇಡಬೇಕು ಅನ್ನೋದಕ್ಕೋಸ್ಕರ ವೀಲ್ ಅಲೈನ್ಮೆಂಟ್ಗೆ ಅಂತ ತಗೊಬಂದಿದ್ದೀನಿ. ಸೊ ಇದೇ ನಾನು ಹೇಳಿದ್ದು, ಈ ವೀಲ್ ಅಲೈನ್ಮೆಂಟ್ನ ಮಾಡ್ಕೊಂಡು ಹೋಗೋಣ ಅಂತ. ನಮ್ಮ ವಿನಯ್ ಬೈಕ್ದಾಗ್ಲಿ ಕಾರ್ದಾಗ್ಲಿ ಯಾವ್ದಾಗ್ಲಿ ನನ್ನ ಕೆಲ್ಸದಲ್ಲಿ ಮಾತ್ರ ಪಕ್ಕಾ ಹಾಜರಾತಿ ಇದ್ದೇ ಇರ್ತದೆ ಅಲ್ವಾ? ಹೆಂಗೋ ಅದು ಬೈ ಚಾನ್ಸ್ ಮಿಸ್ ಆಗಾದ್ರೂ ಸರಿ, ಒಟ್ಟಲ್ಲಿ ಒಂದು ಹಾಜರಾತಿ ಫಿಕ್ಸು. ಸೊ ಈಗ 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 ಹೆಂಗ್ ಮಾಡ್ತಾರೆ ಅಂತಂದ್ರೆ, ಈ ಎರಡು ಟೈರನ್ನ ಹಿಂದ್ಗಡೆಗೆ ಹಾಕಿ ಹಿಂದ್ಗಡೆ ಎರಡು ಟೈರನ್ನ ಮುಂದಕ್ಕೆ ಹಾಕ್ತಾರಂತೆ. Front wheel drive. So ಇದು ಚೆನ್ನಾಗಿ ಉಜ್ಜುತ್ತಂತೆ, ಜಾಸ್ತಿ ಸೌದೋಗುತ್ತೆ ಬೇಗ. ಅದಕ್ಕೆ ಈಗ ಇವೆರಡು ಟೈರ್ನ ತೆಗೆದು ಅಲ್ಲಿಗೆ ಹಾಕ್ತಾರೆ, ಆ ಎರಡು ಟೈರ್ನ ತೆಗೆದು ಇಲ್ಲಿ ಹಾಕ್ತಾರೆ. ಜೊತೆಗೆ ನಮ್ಮ ಎಪಿಕ್ ರೈಡರ್ದು ಡ್ರೋನ್ ಬಿಸ್ನೆಸ್ ಚೆನ್ನಾಗಿ ಹೋಯ್ತಾ ಇದೆ. ಹೆಂಗ್ ಹೋಯ್ತಾ ಇದೆ ಎಪಿ?
ಹೋಯ್ತೈತೆ. ಈಗ ಎರಡು ಡ್ರೋನ್ ಕೊಟ್ಬಿಟ್ಟು ಬಂದೆ, ಹೋಗ್ತೈತೆ ಸೇಲ್ಸು.
ಓಕೆ, ಈಗ ಎನಿ ಟೈಪ್ ಆಫ್ ಡ್ರೋನ್ ಬೇಕು ಅಂದ್ರೆ ನೀನು ಕಾಂಟ್ಯಾಕ್ಟ್ ಮಾಡ್ಬೋದಾ?
ಎಲ್ಲ
ಕಾಂಟ್ಯಾಕ್ಟ್ ನಂಬರ್ ಹೇಳು.
7676313793.
ಓಕೆ, ಸೊ ನನ್ನನ್ನು ಕೇಳ್ತಾ ಇರ್ತೀರಾ ಡ್ರೋನ್ ಎಲ್ಲಿ ಪರ್ಚೇಸ್ ಮಾಡೋದು, ಏನು ಬ್ರೋ ನೀವೆಲ್ಲಿ ತಗೊಂಡ್ರಿ ಅಂತ. ನಾನು ತಗೊಂಡಿದ್ದು ಇವನ ಹತ್ರನೇ 2 ವರ್ಷದ ಹಿಂದೆ. ಈಗಲೂ ಡ್ರೋನ್ ಬಿಸ್ನೆಸ್ನೇ ಮಾಡ್ತಾ ಇರೋದು. ಸೊ ಒಂದು ಕಾಲ್ ಹಾಕಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ. ಡನ್ ಅಲ್ವಾ? ಈ ವೀಲ್ ಬ್ಯಾಲೆನ್ಸ್ ಅಲೈನ್ಮೆಂಟ್ನ ಏನಕ್ಕೆ ಮಾಡಬೇಕು?
ಸರ್, ವೀಲ್ ಬ್ಯಾಲೆನ್ಸಿಂಗ್ ಬಂದುಬಿಟ್ಟು ಸ್ಟೇರಿಂಗ್ ವಾಬ್ಲಿಂಗ್ ಬರಬಾರ್ದಂತ, ಅಂದರೆ ಬರಂಗಿಲ್ಲ.
ಹ್ಞೂ, Okay okay.
Wheel balancing NS 60 70
Seat belt ಹಾಕೊಂಬಿಡಿ, ಅದು ಕುಯ್ ಕುಯ್ ಅನ್ನತ್ತಿಲ್ಲ ಅಂದರೆ. ಓಕೆ.
ಅದಕ್ಕೋಸ್ಕರ ಬ್ಯಾಲೆನ್ಸಿಂಗ್.
ಹ್ಞೂ
ವೀಲ್ ಅಲೈನ್ಮೆಂಟ್ ಏನಕ್ಕೆ ಅಂದರೆ ಟೈರ್ ಲೈಫ್ ಬರೋಕ್ಕೆ ಎವ್ರಿ 5000 ಒಂದ್ಸರಿ ಅಲೈನ್ಮೆಂಟ್ ಕಂಪಲ್ಸರಿ ಮಾಡಲೇಬೇಕು.
ಹ್ಞೂ ಓಕೆ.
ಎವ್ರಿ 10,000 ಟೈರ್ ರೊಟೇಷನ್ ಅಂದರೆ, ಟೈರ್ ರೊಟೇಷನ್ ಅಂದರೆ ಹಿಂದಿರೋದು ಟೈರ್ ಮುಂದಕ್ಕೆ, ಮುಂದಿರೋದು ಟೈರ್ ಹಿಂದಕ್ಕೆ, ಎವ್ರಿ 10,000 ಹಾಕ್ಲೇಬೇಕು.
ಹ್ಞೂ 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 ಓಕೆ ಓಕೆ. ಇಷ್ಟು ಮ್ಯಾಟ್ರ್ ಇದೆ ಅಲೈನ್ಮೆಂಟ್ ಅಂತ. ಸೊ ನನಗೂ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಅದಕ್ಕೆ ಇವರನ್ನೇ ಸಜೆಷನ್ ಕೇಳಿದೆ ಹೆಂಗೆ ಮಾಡ್ಬೋದು ನಾವು ಅಂತ.
ಹಾಂ ಸರ್. ಸರ್
ಸೊ ನನ್ನ ಐಡಿಯಾ ಬೇರೆ ಇತ್ತು, ಅಂದರೆ ಅಲೈನ್ಮೆಂಟ್ ಅಂತಂದರೆ ಓಕೆ ಸ್ಟೆಪ್ನಿನ ತೆಗೆದು ನಾನು 1 2 3 ಈ ಥರ ರೀಪ್ಲೇಸ್ ಮಾಡ್ತೀನಿ ಅಂತಂತ ನಾನು ಅಂದ್ಕೊಂಡಿದ್ದೆ.
ಓಕೆ ಓಕೆ ಸರ್, ನೀವು ಕೇಳಿದ ಒಂದು ಕ್ವಶನ್ ಒಳ್ಳೇದಾಯಿತು.
ಓಕೆ.
ಬಟ್ ಟೈರ್ ರೊಟೇಷನ್ ಅಂದರೆ ಅದರಲ್ಲಿ V pattern low profile tyre ಅಂತ ಬರುತ್ತೆ.
ಹ್ಞೂ
ಅದಕ್ಕೆ ನೀವು ಟೈರ್ ರೊಟೇಷನ್ ಮಾಡೋಂಗಿಲ್ಲ.
ಹ್ಞೂ ಓಕೆ.
ವಿ ಪ್ಯಾಟರ್ನ್ ಅಂತ ಬರುತ್ತೆ, ಆ ಟೈರ್ ನೀವು ರೊಟೇಷನ್ ಮಾಡೋಂಗಿಲ್ಲ.
ಹ್ಞೂ
ರೊಟೇಷನ್ ಈಗ ಹಿಂದಿರೋದು ಟೈರ್ ಮುಂದಕ್ಕೆ ಹಾಕೋಬೋದು, ಉಲ್ಟಾ ಸೀದಾ ಮಾಡೋಂಗಿಲ್ಲ ಆ ಟೈರು.
ಹ್ಞೂ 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 ಹ್ಞೂ
ಈ ಟೈರಲ್ಲಿ ಮಾಡ್ಬೋದು ನೀವು. ಹೋಗ್ತಾ ಇದೆ ಸರ್,
ಲೆಫ್ಟ್ಗೆ ಎಳಿತಾ ಇದೆ.
ಲೆಫ್ಟಿಗೆ ಎಳೀತಾ ಇದೆ.
ಎಕ್ಸಾಕ್ಟ್ಲಿ.
ಇದಕ್ಕೆ ಈಗ ನೋಡಿ ಸ್ಟೇರಿಂಗ್ ಸೊಟ್ಟೈತೆ, ಇಲ್ಲಿ ನೋಡಿ ಇಲ್ಲಿ
ಹ್ಞೂ ಹಾಂ, ಹೌದು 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 ಹೌದು.
ಈಗ ಸ್ಟೇರಿಂಗು ಸೊಟ್ಟೈತೆ, ಪ್ಲಸ್ ಗಾಡಿ ಲೆಫ್ಟ್ ಎಳೀತೈತೆ. ಇದು ಎರಡು ನಾವು ಮಾಡಬೇಕೀಗ.
ಓ
ನಂಗೆ ಆಲ್ರೆಡಿ ನನ್ನ ಕಾರ್ ಮಾಡಿಸಿದ್ನಲ್ಲ ಸ್ಪೆಟಿಗೆ ಹೋಗೋ ಮುಂಚೆ.
ಹ್ಞೂ ಹಾಂ, ಮಾಡ್ಸಿರ್ಲಿಲ್ಲ. ಏ ಹೌದು ಹೌದು.
ಇಲ್ಲ, ಇದು ರಫ್ ಇದೆ, ರಫ್ ಇದೆ.
ಸ್ಮೂತ್ ಇದೆ.
ಇದು ಟೈರ್ ತಿಂತಾರದು, ಅಲೈನ್ಮೆಂಟ್ ಚೇಂಜ್ ಆಗಿ ಟೈರ್ ತಿಂತಾರದು, ಅಲೈನ್ಮೆಂಟ್ ಚೇಂಜ್ ಆಗಿ ಟೈರ್ ತಿಂದಿರೋದು ಇದು.
ಹ್ಞೂ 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 ಹೌದಾ? ಓಕೆ.
ಈ ಕ್ಲಾಸ್ ಹಾಕ್ಬಾ, ಇಲ್ಲಿ ಕಾಣಿಸ್ತಾ ಇದೆಯಾ ಇದು?
ಹಾಂ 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 ಹೌದು ಹೌದು.
ಇಲ್ಲಿ ತಿಂದಿರೋದು ನೋಡಿ, ಇಲ್ಲಿ ಬಟನ್ ಜಾಸ್ತಿ ಐತೆ ನೋಡಿ. ಇದೆಲ್ಲ ಅಲೈನ್ಮೆಂಟ್ ಫಾಲ್ಟ್. ಇದು ಅಲೈನ್ಮೆಂಟ್ ಮೇಂಟೈನ್ ಮಾಡಿಲ್ಲ ಅಂದರೆ ಇದೇ ಆಗೋದು.
ಹ್ಞೂ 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 ಹ್ಞೂ
ಇದು ನಾವು ಲೂಸ್ ಮಾಡಿದೀವಲ್ಲ, ಇದರಿಂದ ನಮಗೆ ಸ್ಟೇರಿಂಗ್ ಸೆಂಟರ್ ಮಾಡೋದು, ರೈಟ್ ಲೆಫ್ಟ್ ಕಟಿಂಗ್ ಅಡ್ಜಸ್ಟ್ ಮಾಡೋದು, ಪ್ಲಸ್ ಅಲೈನ್ಮೆಂಟ್ ಮಾಡೋದು ಈ ಪೈಪ್.
ಹ್ಞೂ ಹ್ಞೂ ಓಕೆ.
ಓಕೆನಾ?
ಹ್ಞೂ
ಇದರಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಕಟಿಂಗ್ ಅಂದರೆ ಏನು, ಲೆಫ್ಟಲ್ಲಿ ಎಷ್ಟು ಕಟಿಂಗ್ ಫುಲ್ ಕಟ್ ಮಾಡ್ತೀವಲ್ಲ ಅದು ಅಡ್ಜಸ್ಟ್ಮೆಂಟು, ಪ್ಲಸ್ ಸ್ಟೇರಿಂಗ್ ಕ್ರಾಸ್ ಇರುತ್ತಲ್ಲ ಅದು ಸೆಂಟರ್ ಮಾಡೋದು.
ಹ್ಞೂ ಹ್ಞೂ ಓಕೆ
ಇದು ಒಂಚೂರು ಹಂಗೆ ನಾನು ಅಡ್ಜಸ್ಟ್ ಮಾಡ್ತೀನಿ, ಮತ್ತೆ ಮೇಲೆ ಬರ್ಬೇಕು ನೀವು.
ಓಕೆ, ಡನ್ ಡನ್. ಹ್ಞೂ ಹಾಂ ಹೌದು.
ನೋಡಿ
ಲೆಫ್ಟ್ ರೈಟ್ ಕ್ವಾರ, ರೈಟ್ ಕ್ವಾರಿ, ಲೆಫ್ಟ್ ಜಾರಿ
ಹಾಂ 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 ತಳ್ತಾ ಇದೆ ಈ ಕಡೆಗೆ.
ಕಲ್ತಾ ಇದೆ ಅಂದರೆ ಯಾವ ಕಡೆ ಬರ್ತಾ ಇದೆ ಸರ್?
ಓಕೆ, ಸೊ ಆ ಕಡೆಗೆ ಹೋಗ್ತಾ ಇದೆ.
ಹಾಂ, ಹಂಗೆ ಇರಿ ಸರ್, ಹಂಗೆ ಇರಿ.
ಗ್ಯಾಪ್ ಇರೋದು ಫಿಲ್ ಆಗ್ತಾ ಇದೆ
ಹಾಂ ಸರ್, ಹಾಂ ಸರ್, ಹಾಂ ಸರ್.
ವೀಲ್ದು ಅಲೈನ್ಮೆಂಟ್ ತಪ್ಪೋಗಿರೋದನ್ನ ಸ್ಟ್ರೈಟ್ ಮಾಡಿ ಕೂರಿಸಿಸ್ತಾರೆ. ಎರಡನೇದು, ಒಳಗಡೆ ಸ್ಟೇರಿಂಗ್ ವಾಬ್ಲಿಂಗ್ ಆಗಿರ್ಬೋದು ಅಥವಾ ಒಂದ್ ಸೈಡ್ಗೆ ಏನಾದರೂ ಎಳಿತಾ ಇತ್ತು ಅಂತಂದ್ರೆ ಒಂದು ಟ್ರಯಲ್ ನೋಡ್ಕೊಂಡ್ಬಂದು ಆ ಟ್ರಯಲ್ ಅಲ್ಲಿ ನಾವು ಯಾವ ತರ ರೆಡಿ ಮಾಡಬೇಕು ಅನ್ನೋ ಸ್ಕೆಚನ್ನ ಹಾಕೊಂತಾರೆ. ಅದನ್ನ ಬಂದು ಇಲ್ಲಿ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾರೆ. ಕರೆಕ್ಟಾ? ಡನ್. ಸೊ ನಾನು ರೈಡ್ಗೆ ಹೋಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಕೆಲಸ ಮಾಡಿಸ್ಕೊತಾ ಇದ್ದೀನಿ.
ಈಗ ಇದು ಹೊಸ ಗಾಡಿ.
ಹ್ಞೂ
ಹೊಸ ಗಾಡೀಲಿ ನಿಮಗೆ ಸಸ್ಪೆನ್ಷನ್ ಅಷ್ಟು ಬೇಗ ಹೋಗಲ್ಲ.
ಹ್ಞೂ
ಮಿನಿಮಮ್ ಅಂದರೆ ಒಂದು 80,000 60,000 ಆದಮೇಲೆ ಸಸ್ಪೆನ್ಷನ್ ಸ್ವಲ್ಪ ವೀಕ್ನೆಸ್ ಆಗುತ್ತೆ.
ಹ್ಞೂ ಓಕೆ
ಅಂಥ ಟೈಮಲ್ಲಿ ಏನಾಗುತ್ತೆ, ನಿಮಗೆ ಅಲೈನ್ಮೆಂಟ್ ಬೇಗ ನಿಲ್ಲಲ್ಲ.
ಓಕೆ.
ಬಾಲ್ ಚೆಕ್ ವೀಕ್ ಆದರೆ, ಎಂಡ್ಸು ವೀಕ್ ಆದರೆ ಅಲೈನ್ಮೆಂಟಲ್ಲಿ ನಿಲ್ಲಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅವಾಗವಾಗ ನೀವು ಮೇಂಟೈನ್ ಮಾಡ್ಕೋಬೇಕು. ಈಗ ನೋಡಿ ಇಲ್ಲಿ ಇದು ಹೊಸ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಎಂಡ್ಸು ಚೆನ್ನಾಗಿದೆ ಅಂದರೆ ಟೈಟ್ ಇದೆ. ಇದು ಟೈಟ್ ಇದ್ರೆ ಅಂದ್ಕೊಳ್ಳಿ ಲೈಫ್ ಇದೆ ಅಂತ.
ಓಕೆ ಓಕೆ,
ಟೈಟ್ ಇದ್ರೆ ಫಾರ್ ಎಕ್ಸಾಂಪಲ್ ಇದು ಬಾಲ್ಸು ವೀಕ್ ಇದೆ, ಈ ಥರ ಫುಲ್
ಮುಗೀತು, ಅದರ ಕೆಪಾಸಿಟಿ ಕಮ್ಮಿ ಆಗಿದೆ ಅಂತ.
ಕಮ್ಮಿ ಆಗಿ ಆಮೇಲೆ ನೀವು ಅಲೈನ್ಮೆಂಟ್ ಮಾಡಿದ್ರೆ ಅಲೈನ್ಮೆಂಟ್ ನಿಲ್ಲಲ್ಲ. ಅಲ್ಲಿ ಬರುತ್ತೆ ಅಷ್ಟೇ ನೀವು ಸಾಕು.
ಹ್ಞೂ ಹ್ಞೂ Okay, this is balancing. ಏನ್ ಮಾಡ್ತಾರೆ ಅಂತಂದ್ರೆ 4 ಟೈರನ್ನ ಬಿಚ್ಕೊಂಡು ಅದನ್ನ ಕ್ಲೀನ್ ಆಗಿ ಸೊ ಆ ವೀಲ್ ಬ್ಯಾಲೆನ್ಸರ್ಗೆ ಹಾಕಿ ಅದನ್ನ ಇವಾಗ ರೀಡಿಂಗ್ 0 0 ಮಾಡ್ತಾರೆ ನೋಡಿ.
ಅಂತ ಬರುತ್ತೆ. ವೆಯ್ಟ್ ಹಾಕಿ ಹಾಕಿ ಬ್ಯಾಲೆನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್ ಅದೇ ಒಂದು ಪಟ್ಟಿ ತರ ಬರುತ್ತಲ್ಲ, ಅದನ್ನ ಹಾಕಿ ಹಾಕಿ ಹಾಕಿ
ಹಾ, ವೆಯ್ಟ್ ಅದಕ್ಕೆ ಇಲ್ಲಿ ಇದೆಯಲ್ಲ, ಇವು ವೆಯ್ಟ್ಸ್ ಒಂದೊಂದೇ ಒಂದೊಂದೇ ವೆಯ್ಟ್ ಹಾಕ್ತಾರೆ.
ಆ ವೆಯ್ಟ್ಸ್ಗಳನ್ನ ಹಾಕಿ.
ಹಾಕಿ ಹಾಕಿ ಹೊಡೆದು ರೊಟೇಷನ್ ಮಾಡ್ತಾರೆ.
ಓಕೆ. ಹಾಂ
ಇದು ಒಳಗೆ
ಗಾಡಿದ ಕೆಲಸ ಎಲ್ಲ ಮುಗಿಸ್ಕೊ ಬಂದು ಏನಪ್ಪ ಡ್ರೋನ್ ಇಟ್ಕೊಂಡು ನಿಂತವನೆ ಅಂತ ನೀವು ನೋಡ್ತಾ ಇದ್ದೀರಾ. 2 ವರ್ಷದ ಹಿಂದೆ ನಾನು ಮಲೇಷ್ಯಾದಿಂದ ತರಿಸಿದಂಥ ಡ್ರೋನ್ನ ಮತ್ತೆ ನಮ್ಮ ವಿನಯ್ ಅವ್ರಿಗೆ ವಾಪಸ್ ಕೊಡ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ವಿನಯ್ ಅವರು ಇವಾಗ ಫುಲ್ ಟೈಮ್ ಆಗಿ ಡ್ರೋನ್ ಮಾರ್ಕೆಟಿಂಗಲ್ಲಿ ಇಳಿದಿದ್ದಾರೆ. ಶುಭವಾಗಲಿ ವಿನಯ್ ಅವರೇ, ತುಂಬ ಒಳ್ಳೇದಾಗಲಿ.
Thanks.
ಸೊ ನಿಮ್ಮ ಹತ್ರ ಡ್ರೋನ್ ತಗೊಂಡದಕ್ಕೂ ಸಾರ್ಥಕ ಆಯಿತು. ನನಗೆ ಒಳ್ಳೆ ಒಳ್ಳೆ ಪೀಸನ್ನು ಕೊಟ್ಟಿದ್ರು. ಇಷ್ಟು ವರ್ಷ ಯೂಸ್ ಮಾಡಿದ್ದೀನಿ, ಈಗಲೂ ಏನೂ ಪ್ರಾಬ್ಲಮ್ ಇಲ್ಲ ನನಗೆ. ಫುಲ್ ಬಾಕ್ಸು, ಇವನ್ ಬಾಕ್ಸನ್ನು ವಿನಯ್ ಹತ್ರನೇ ಕೊಟ್ಬಿಟ್ಟಿದ್ದೀನಿ, ನಾನು ಇಟ್ಕೊಂಡೇ ಹೋಗಿಲ್ಲ, ಬರೀ ಡ್ರೋನ್ ಮಾತ್ರ ಇಟ್ಕೊಂಡಿದ್ದೆ. ಸೊ ಈಗ ಕೊಡ್ತಾ ಇರೋ ಉದ್ದೇಶ ಏನು ಅಂತಂದರೆ, ಬೈಬ್ಯಾಕ್ ತಗೋತಾ ಇದ್ದೀನಿ. ಅಂದರೆ ಇದನ್ನು ಕೊಟ್ಬಿಟ್ಟು ಎಕ್ಸ್ಚೇಂಜ್ ಮೇಲೆ ಇನ್ನೊಂದು ಹೊಸ ಡ್ರೋನ್ನ ತಗೋತಾ ಇದ್ದೀನಿ. ಆ ಹೊಸ ಡ್ರೋನ್ನ ಸಜೆಸ್ಟ್ ಮಾಡಿದ್ದು ವಿನಯನೇ. ಯಾವುದು ವಿನಯ್?
Mini 4 Pro.
4 Pro. ಯಾಕೆ ಅಂತಂದರೆ ನಾನು ಬೈಕಲ್ಲಿ ಓಡಾಡೋದ್ರಿಂದ ನನಗೆ ಈ ದೊಡ್ಡ ಡ್ರೋನ್ನ ಕ್ಯಾರಿ ಮಾಡೋದಾಗಲ್ಲ. ಆಮೇಲೆ ನನಗೆ ಸ್ಮಾರ್ಟ್ ರಿಮೋಟ್ ಇರೋದು ಬೇಕು. ಸೊ ಅದಕ್ಕೋಸ್ಕರ ಇವಾಗ ಇದನ್ನು ಕೊಟ್ಬಿಟ್ಟು ನಾವು ಹೊಸ ಡ್ರೋನ್ನ ತರ್ಸ್ಕೊತಾ ಇದೀವಿ. ಎಷ್ಟು ದಿನದಲ್ಲಿ ಡೆಲಿವರಿ ಕೊಡ್ತೀರಾ ವಿನಯ್ ಅವರೇ ಹೊಸ ಡ್ರೋನ್ನ?
ಇವಾಗ ಏರ್ 3S latest ಮಾಡಲೆಲ್ಲ ಸ್ಟಾಕ್ ಇದೆ.
ಹ್ಞೂ
ಸೊ ನಾನು ಸಜೆಸ್ಟ್ ಮಾಡಿರೋದು ಮಿನಿ 4 Pro.
ಹ್ಞೂ
ಅದು ಬಂದು ನಿಮಗೆ ಟ್ರಾವೆಲಿಂಗ್ ಪರ್ಪಸ್ಸು, ಆಮೇಲೆ ಮೋರ್ ಓವರ್ ಅದು ಮಿನಿ ಕ್ಯಾಟಗರಿಗೆ ಬರುತ್ತೆ, ಈಸಿ ಟು ಟ್ರಾವೆಲ್ಲು.
ಹ್ಞೂ
ಸೊ ಎಲ್ಲಿ ಬೇಕಾ ಕ್ಯಾರಿ ಮಾಡ್ಬೋದು, ರೀಲ್ಸ್ ಮಾಡೋಕ್ಕಾಗಲಿ ಯೂಟ್ಯೂಬ್ ವೀಡಿಯೋಸ್ಗಾಗಲಿ ಎಲ್ಲ ಚೆನ್ನಾಗಿದೆ. ಸೊ ಇವ್ರಿಗೆ ಬೇಕಾಗಿರೋದು ಮೇಯ್ನು ಈ ರಿಮೋಟ್ ಇದೆಯಲ್ಲ, ಅದರಲ್ಲಿ ಅವ್ರಿಗೆ ಮೊಬೈಲ್ ಕನೆಕ್ಟ್ ಮಾಡ್ತಾಯಿದ್ರು, ಅದೊಂದು ಪ್ರಾಬ್ಲಮ್ ಇತ್ತು ಅಂತ ಅಂದ್ಬಿಟ್ಟು ಡಿಸ್ಪ್ಲೇಲೇ ಸ್ಮಾರ್ಟ್ ರಿಮೋಟ್, ಅಂದರೆ ಡಿಸ್ಪ್ಲೇಲೇ ಸ್ಕ್ರೀನ್ ಇರೋದು ಬೇಕಾಗಿತ್ತು. ಅದು ಸ್ಮಾರ್ಟ್ ರಿಮೋಟು, ಅದು ನನಗೆ ಕಾಂಪ್ಯಾಕ್ಟಾಗಿರಬೇಕು ಅಂದರೆ ಅದಕ್ಕೆ ನಾನು ಮಿನಿ 4 Proನ ಸಜೆಸ್ಟ್ ಮಾಡಿದ್ದೀನಿ. ಅದು ಇನ್ನೇನು ಬರ್ತಾ ಇದೆ, ಇನ್ನೊಂದು 2 to 3 ಡೇಸಲ್ಲಿ ಸಿಗುತ್ತೆ. ಸೊ ಎಲ್ಲ ರೀಸ್ಟಾಕ್ ಆಗುತ್ತೆ.
ರೀ ನಂಬರ್ ಹೇಳ್ಬಿಡು ವಿನಯ್.
7676313793.
ಓಕೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡ್ತು ಅಂತಾರೆ ನಿಮಗೆ ಡ್ರೋನ್ದು ಇವನ್ ರಿಪೇರಿಂದ ಹಿಡಿದು ಸರ್ವಿಸಿಂದ ಹಿಡಿದು ಜೊತೆಗೆ ಒಂದು ಸೇಲ್ಸ್ ಕೂಡ ಇವ್ರ ಹತ್ರ ಇರುತ್ತೆ. ಕಾಂಟ್ಯಾಕ್ಟ್ ಮಾಡಿ. ಆ್ಯಕ್ಚುಲಿ ನೆನ್ನೆ ನೈಟು ನಾನು ಬೆಂಗಳೂರಿಗೆ ಬಂದೆ ಇವಾಗ. ಸೊ ನಮ್ಮ ಮಾದೇಶನ್ನ ಒಂದು ಸರ್ವಿಸ್ ಮಾಡ್ಸೋಕ್ಕೆ ಅಂತ ತಗೊಂಡೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಯಾರಿಗಾರು ಗಾಡಿ ಕೊಡ್ತೀನಿ ಅಂತಂದರೆ ಅವ್ರಿಗೆ ಸುಮ್ಮನೆ ಹೋಗಿ ತಗೊಂಡೋಗಿ ಕೊಡೋಕೆ ನನಗೆ ಇಷ್ಟ ಇಲ್ಲ. ನಾಳೆ ದಿನ ಅದೇನೋ ಪ್ರಾಬ್ಲಮ್ ಬರಬಾರ್ದು, ಅದು ಕ್ಲೀನಾಗಿರಬೇಕು ಅಂತಂದರೆ ನನ್ನ ಕಡೆಯಿಂದ ಈಗ ಕೊಡೋಕ್ಕಿಂತ ಮುಂಚೆ ಒಂದು ಸರ್ವಿಸ್ ಆಗಬೇಕು. ಆ್ಯಸ್ ಯೂಶ್ವಲ್ ನಮ್ಮ ಮೂರ್ತಿ ಬ್ರೋ ಇಲ್ಲೇ ಇದ್ದಾರೆ. ಸೊ ಅಲ್ಲಿಗೆ ನಾಗರಬಾವಿ ಹತ್ರ ನಮ್ಮ ಎಕ್ಸ್ಪಲ್ಸನ್ನ ಯೂಶ್ವಲಿ ನಾನು ಅವ್ರ ಹತ್ರನೇ ಬಿಡೋದು. ಸೊ ಅಲ್ಲಿಗೆ ತಗೊಂಡೋಗಿ ಇವಾಗ ಸರ್ವಿಸಿಗೆ ಬಿಡ್ತೀನಿ. ಮೋಟೋ ವರ್ಡ್ಗೆ ಬಂದಿದ್ದೀನಿ. ಮೋಟೋ ವರ್ಡ್ ಯಾರ್ದು ಅಂತಂದರೆ ನಮ್ಮ ಮೂರ್ತಿ ಬ್ರೋದು. ಸೊ ಮೂರ್ತಿ ಬ್ರೋ ಯೂಶ್ವಲಿ ನನ್ನ ಎಕ್ಸ್ಪಲ್ಸನ್ನ ಆಲ್ಮೋಸ್ಟು ಫಸ್ಟಿಂದನೂ ನೋಡಿರೋರು.
ಹೋಗ್ಬಾರ್ದು ಎಷ್ಟು ಕೇಳೋಣ ಒಂದ್ಸತಿ.
ಮೂರ್ತಿ ಬ್ರೋ, ಗಾಡಿ ಸೆಲ್ ಮಾಡ್ತಾಯಿದ್ದೀನಿ.
ಅಣ್ಣ. ಆಯಿತು.
ನನಗೆ ಒಂದು ಸರ್ವೀಸು, ಜನರಲ್ ಸರ್ವೀಸು ಒಬ್ರು ಕೊಡೋಕ್ಕಿಂತ ಮುಂಚೆ ಕ್ಲೀನಾಗಿ ಹೆಂಗೆ ಮಾಡಬೇಕೋ, ನನಗೆ ಹೆಂಗೆ ಮಾಡ್ಕೊಡ್ತಾ ಇದ್ದಾರೋ ಅದೇ ರೀತಿ ಒಂದು ಸರ್ವೀಸ್ ಮಾಡಿಕೊಡಿ.
ಹಾಂ,
ಸೊ M2 Moto world ಅಂತ ಮೂರ್ತಿ ಬ್ರೋ ಅವ್ರದ್ದೇ.
ಸರಿ ಅಣ್ಣ, ಆಯಿತು. ಹಾಂ,
ಏನಾದರೂ ಸರ್ವೀಸ್ ಇತ್ತು ಅಂತಂದರೆ ಇವ್ರ ಹತ್ರ ಬಂದು ಮಾಡಿಸ್ಕೊಳ್ಳಿ. ಸೊ ಮೂರ್ತಿ ಅವ್ರಿಗೂ ಒಂದು ರೌಂಡ್ ಕೊಡ್ತಾ ಇದ್ದೀನಿ, ಏನಾದರೂ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ ನೋಡ್ಕೊಂಬನ್ನಿ ಅಂತ.
ಆಯ್ತು. ಹಾಂ, ಸರಿ ಅಣ್ಣ, ಆಯ್ತು.
ಏನೇ ಫಾಲ್ಟ್ ಬಂದರೂ ಹೇಳಿ ಮೂರ್ತಿ ಬ್ರೋ ನನಗೆ.
ಹಾಂ.
ಟ್ರಯಲ್ ಹೋಗಿ ಬಂದಿದೆ.
ಪ್ರಾಬ್ಲಮ್ ಏನಿಲ್ಲ, ನಾರ್ಮಲ್ ಒಂದು ಜನರಲ್ ಸರ್ವಿಸ್ ಮಾಡಿದ್ರೆ ಸಾಕು.
ಸರ್ವಿಸ್ ಮಾಡಿದ್ರೆ ಸಾಕು.
ಸಾಕು.
Okay, done. ನಮ್ಮ ಮಾದೇಶ ರೆಡಿಯಾಗಿದ್ದಾನೆ. ಅಯ್ಯೋ, ಇದೊಂದು ಬಿಚ್ಬಿಡ್ಬೇಕಿತ್ತಲ್ಲ. ಸೊ ಎಲ್ಲ ಸ್ಟಾಕ್ ಥರ ಮಾಡಿಟ್ಬಿಟ್ಟಿದ್ದೀನಿ ಇವಾಗ, ರಿಸ್ಕೇ ಬೇಡ ಅಂತ ಸಿಂಪಲಾಗಿ ಹೆಂಗೆ ಬೇಕೋ ಆ ಥರ ರೆಡಿ ಮಾಡಿಸ್ಕೊಂಡಿದ್ದೀನಿ. ನೋಡೋಣ ಹೆಂಗಿದೆ ಅಂತ. ಆ್ಯಕ್ಚುಲಿ ಮೊದಲು ಹ್ಯಾಂಡ್ಲ್ ಬಾರೆಲ್ಲ ಇನ್ನೊಂದು ಹಾಕ್ಸಿದ್ದೆ ಗೊತ್ತಾ ಮೊದಲು, ನನಗೆ ಅದು ಯಾಕೋ ಇಷ್ಟ ಆಯ್ತಾ ಇಲ್ಲ, ಅದಕ್ಕೆ ಸ್ಟಾಕ್ ಹ್ಯಾಂಡ್ಲ್ ಬಾರ್ ಏನಿತ್ತು ಅದನ್ನೇ ಹಾಕ್ಸ್ಕೊಂಡಿದ್ದೀನಿ. ಸ್ವಲ್ಪ ಫ್ರೀಯಾಗಿದೆ ಇವಾಗ ಗಾಡಿ. ಎಕ್ಸ್ಪಲ್ಸನ್ನ ನಾನು ಸ್ಪಿಟಿಗೆ ಅಂತ ತಗೊಂಡೋಗಿದ್ದೆ ನೋಡಿ, ಆವಾಗ ತಗೊಬಂದಿದ್ದು. ಅದಾದಮೇಲೆ KTMನ್ನು ನಾನು ಶೋರೂಮ್ಗೆ ಮೇಂಟೈನ್ ಮಾಡ್ತಾ ಇದ್ದಿದ್ದು, ಯಾಕಂದರೆ ವ್ಯಾರಂಟಿ ನಮಗೆ ಕ್ಲೈಮ್ ಆಗಬೇಕಿತ್ತಲ್ಲ ಅದಕ್ಕೋಸ್ಕರ.
ಅದು ಹೌದು, ಈ ಗಾಡಿ ಓಡಿಸ್ತಾ ಇದ್ದಿದ್ದು.
ಸೊ ಇವಾಗ ಇಲ್ಲಿ ಬಂದು ಒಂದು ಸರ್ವಿಸ್ ಕ್ಲೀನಾಗಿ ಆಗಿದೆ. ಏನೇನೋ ಮಾಡೋಣ ಅಂದ್ಕೊಂಡೆ ಎಕ್ಸ್ಪಲ್ಸನ್ನ, ಈಗ ಐಡಿಯಾನೇ ಚೇಂಜ್ ಆಗೋಯ್ತು. ನಮ್ಮ ಮಾದೇಶನ್ ಏನಾದ್ರು ನೀವು ತಗೋಬೇಕು ಅಂತ ಅನ್ಸಿದ್ರೆ ಅಥವಾ ಗಾಡಿನ ನೋಡಬೇಕು ಅಂತಂದರೆ ನಮ್ಮ ಮೂಡಲಪಾಳ್ಯದಲ್ಲಿ ಇರ್ತಕ್ಕಂಥ ಮೂರ್ತಿ ಅವ್ರ ಗ್ಯಾರೇಜಲ್ಲಿ ಇಲ್ಲಿ ಬಿಟ್ಟಿರ್ತೀನಿ. ಸೊ ಅವ್ರ ನಂಬರು ಕೂಡ ಅಲ್ಲೇ ಇದೆ. ಸೊ ನಂಬರ್ನು ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ, ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ನಾನಿವಾಗ ಗಾಡಿನ ಫುಲ್ಲೆಲ್ಲ ಕ್ಲೀನಾಗಿ ರೆಡಿ ಮಾಡಿ ಆಯಿಲ್ ಸರ್ವಿಸ್ ಮಾಡಿ ಇಟ್ಟಿದ್ದೀನಿ. If in case ನೀವು ನನ್ನ ಮಾದೇಶನ ತಗೋಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನಾನಿಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಜೊತೆಗೆ OLXಲ್ಲೂ ಕೂಡ ಹಾಕಿದ್ದೀನಿ. ಮತ್ತು ಈ ಗಾಡಿನೇನಾದರೂ ನೀವು ಡೈರೆಕ್ಟಾಗಿ ನಾನು ನೋಡಿ ಟೆಸ್ಟ್ ರೈಡ್ ಮಾಡಿ ಅದಾದಮೇಲೆ ತಗೊಂತೀನಿ ಅಂತ ಅಂದ್ಕೊಂಡಿದ್ರೆ ನಾನು ಸಜೆಸ್ಟ್ ಮಾಡೋದು ಅದನ್ನೇ. ಬ್ಲೈಂಡಾಗಿ ತಗೊಳ್ಳೋದು ಬೇಡ. ಯಾಕೆಂತಂದರೆ ನಾನು ಸಾವಿರ ಹೇಳ್ಬೋದು, ನಾನು ಈ ಥರ ಮಾಡಿದ್ದೀನಿ, ಆ ಥರ ಮೇಂಟೈನ್ ಮಾಡಿದ್ದೀನಿ ಅಂತ. 100% ನಾನು ಮಗು ಥರ ಅಂತೂ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಬಟ್ ಅದರ ಮೇಲೂ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಳೋರು ಅದು ಎಷ್ಟೆಷ್ಟು ಕೆಲಸ ಆಗಿದೆ ಏನು ಪ್ರತಿಯೊಂದು ಡಾಕ್ಯುಮೆಂಟ್ಸ್ನೆಲ್ಲ ನೋಡಿ, ಜೊತೆಗೆ ಆ ಗಾಡಿನ ನೀವು ಲೈವಲ್ಲಿ ಓಡಿಸಿ ಅದಾದಮೇಲೆ ತಗೊಳ್ಳಿ. ಸೊ ಗಾಡಿನ ಎಲ್ಲಿ ಬಿಟ್ಟಿರ್ತೀನಿ ಅಂತಂದರೆ ಕೆಳಗಡೆ ಲೊಕೇಶನ್ನ ಪಿನ್ ಮಾಡಿರ್ತೀನಿ, ನಮ್ಮ ಮೂರ್ತಿ ಬ್ರೋ ಗ್ಯಾರೇಜಲ್ಲಿ ಬಿಟ್ಟಿರ್ತೀನಿ. ಅಲ್ಲಿ ನೀವು ಟೆಸ್ಟ್ ರೈಡ್ ಮಾಡಿಕೊಂಡು ಅದಾದಮೇಲೆ ಕಂಪ್ಲೀಟ್ ಅವ್ರಿಗೆ ವಹಿಸಿದ್ದೀನಿ. ನೀವು ಅವ್ರ ಹತ್ರನೇ ಆ ಗಾಡಿ ಬಗ್ಗೆ ನಿಮ್ಗೆ ಏನು ಕೇಳಬೇಕು ಅನ್ಸುತ್ತೋ ಪ್ರತಿಯೊಂದು ಕೂಡ ಕೇಳಿಕೊಂಡು, ನನ್ನ ಸಜೆಷನ್ನು ಹೇಳೋದಾದರೆ ನೀವು ಡೈರೆಕ್ಟಾಗಿ ಅಲ್ಲೇ ಹೋಗಿ ವಿಸಿಟ್ ಮಾಡಿ ಅಲ್ಲಿ ಟೆಸ್ಟ್ ಡ್ರೈವ್ನ ತಗೊಂಡು ಅದನ್ನು ಅದಾದಮೇಲೆ ನೀವು ಪರ್ಚೇಸ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.